ಕರಾವಳಿಯ ಭಾಗದ ಊಟಗಳು ಬಹಳ ವಿಶೇಷವಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ.
ಫೇಮಸ್ ಇರೋದು ಪತ್ರೊಡೆ ಅಂತ. ಪತ್ರೊಡೆಯನ್ನು ತಿನ್ನಲೇಬೇಕು, ಅಷ್ಟು ರುಚಿ ಇರುತ್ತೆ ಗೊತ್ತಾ. ಪತ್ರೊಡೆ ಎಲೆ ಅಥವಾ ಕೆಸವು ಎಲೆ ಅಂತ. ಕೆಸವು ಎಲೆ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಸಿಗುತ್ತೆ. ಈ ಬೇಯಿಸಿದ ಮೇಲೆ ಚಿಕ್ಕ ಚಿಕ್ಕ ಕಟ್ಟೆಲ್ಲ ಅಂದರೆ ಹಚ್ ಕಟ್ ಮಾಡಿ ಇದರ ತವಾ ಫ್ರೈ ಮಾಡ್ತಾರೆ, ಇಲ್ಲ ಗ್ರೇವಿ ಮೂಲಕ ಥರ ತಿಂತಾರೆ, ಇಲ್ಲ ಉಪ್ಕರಿ ಥರ ಮಾಡಿ ತಿಂತಾರೆ. ಇದು ತಿನ್ನಲಿಕ್ಕೆ ಒಂದು ಏನು ಸ ಮಸಾಲೆಗಳನ್ನೆಲ್ಲ ಬಳಸಿದಾರಾ, ಅದಕ್ಕೆ ಅದು ನಮ್ಮ ಹೃದ್ ದೇಹಕ್ಕೆ ಸಹ ಒಂದು ಒಳ್ಳೆಯದು ಅಂತ ನಾವು ಪತ್ರೊಡೆಯನ್ನು ತಿಂತೇವೆ.
ಕರಾವಳಿಯ ಭಾಗದ ಊಟಗಳು ಬಹಳ ವಿಶೇಷವಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ನಿಮ್ಗಳು ಕೂಡ ತುಂಬ ಒಳ್ಳೊಳ್ಳೆ ಊಟಗಳಿದೆ ಅಂತ ಗೊತ್ತಿದೆ. ಆ ಥರದ ಒಂದೆರಡು ಊಟಗಳ ಬಗ್ಗೆ ನಮಗೆ ತಿಳಿಸ್ಕೊಡಿ.
ಖಂಡಿತ. ಈಗ ಉಡುಪಿ ಮಂಗಳೂರಾಚೆ ಬಂದರೆ ಫೇಮಸ್ ಇರೋದು ಪತ್ರೊಡೆ ಅಂತ. ಪತ್ರೊಡೆಯನ್ನು ತಿನ್ನಲೇಬೇಕು, ಅಷ್ಟು ರುಚಿ ಇರುತ್ತೆ ಗೊತ್ತಾ. ಈಗ ಪತ್ರೊಡೆಯನ್ನು ಆಟಿ ಸಮಯದಲ್ಲಿ ಮಾಡ್ತಾರೆ. ಆಟಿ ಅಂದರೆ ತುಳು ಶಬ್ದ, ಆಟಿ ಮಳೆಗಾಲ ಅಂತ. ಮಳೆಗಾಲದಲ್ಲಿ ವಾತಾವರಣ ತುಂಬ ಶೀತಲ ಇರುತ್ತಾ, ಅದಕ್ಕೆ ನಮ್ಮ ದೇಹಕ್ಕೆ ಏನಾದರೂ ಉಷ್ಣತೆ ಇರುವ ಏನಾದರೂ ತಿಂಡಿಯನ್ನು ತಿನ್ನಬೇಕು. ಅದಕ್ಕೆ ನಮ್ಮದು ಹಿರಿಯರೆಲ್ಲ ಆಟಿ ಸಮಯದಲ್ಲಿ ಒಂದು ಮೂರು ನಾಲ್ಕು ಸಲ ಆದರೂ ಮಾಡಿ ಪತ್ರೊಡೆ ಮಾಡಿ ತಿನ್ನಿ ಅಂತ ಹೇಳಿದ್ದಾರೆ. ಪತ್ರೊಡೆ ಹೇಗೆ ಮಾಡ್ತಾರೆ? ಈಗ ಪತ್ರೊಡೆಯನ್ನು ಮಾಡೋದು ಕೆಸವು ಎಲೆಯಿಂದ, ಪತ್ರೊಡೆ ಎಲೆ ಅಥವಾ ಕೆಸವು ಎಲೆ ಅಂತ. ಕೆಸವು ಎಲೆ ಬೇರೆ ಬೇರೆ ವಿಭಿನ್ನ ರೀತಿಯಲ್ಲಿ ಸಿಗುತ್ತೆ. ಆದರೆ ಒಂದು ಪರ್ಟಿಕ್ಯುಲರ್ ಎಲೆ ಇರುತ್ತೆ. ಆ ಎಲೆಯನ್ನು ಯಾಕೆ ತಗೊಳ್ತೇವೆ ಅಂದರೆ ಅದು ತುಂಬ ತುರಿಸ್ತದೆ. ಮೊದಲು ಅಕ್ಕಿ, ಕೊತ್ತಂಬರಿ, ಜೀರಿಗೆ ಮತ್ತು ಹುಣಸೆ ಹುಳಿ, ಹೀಗೆ ಬೇರೆ ಬೇರೆ ಸಾಂಬಾರನ್ನೆಲ್ಲ ತಗೊಂಡು ಒಂದು ಮಿಕ್ಸ್ಚರನ್ನು ಮಾಡಿ ಅಕ್ಕಿ ಜೊತೆ ಮಿಕ್ಸ್ಚರ್ ಇದೆ ಅಲ್ವಾ, ಅದನ್ನು ಒಂದು ಎಲೆ ಇಟ್ಟು ಆ ಮಿಕ್ಸ್ಚರ್ ಅದರ ಎಲೆ ಎಲೆ ಮೇಲೆ ಸರಿಸ್ತಾರೆ. ಮತ್ತು ಇನ್ನೊಂದು ಎಲೆ ಇಡ್ತಾರೆ, ಮತ್ತು ಇನ್ನೊಮ್ಮೆ ಮಿಕ್ಸ್ಚರನ್ನು ಹಾಕ್ತಾರೆ. ಹಾಗೆ ಒಂದು ಮೂರು ನಾಲ್ಕು ಎಲೆ ಇಟ್ಟು ಚೆಂದ ರೋಲ್ ಮಾಡಿ ಅದನ್ನು ಸ್ಟೀಮ್ ಮಾಡ್ತಾರೆ, ಬೇಯಿಸ್ತಾರೆ. ಈ ಬೇಯಿಸಿದ ಮೇಲೆ ಚಿಕ್ಕ ಚಿಕ್ಕ ಕಟ್ಟೆಲ್ಲ ಅಂದರೆ ಹಚ್ ಕಟ್ ಮಾಡಿ ಇದರ ತವಾ ಫ್ರೈ ಮಾಡ್ತಾರೆ, ಇಲ್ಲ ಗ್ರೇವಿ ಮೂಲಕ ಥರ ತಿಂತಾರೆ, ಇಲ್ಲ ಉಪ್ಕರಿ ಥರ ಮಾಡಿ ತಿಂತಾರೆ. ಇದು ತಿನ್ನಲಿಕ್ಕೆ ಒಂದು ಏನು ಸ ಮಸಾಲೆಗಳನ್ನೆಲ್ಲ ಬಳಸಿದಾರಾ, ಅದಕ್ಕೆ ಅದು ನಮ್ಮ ಹೃದ್ ದೇಹಕ್ಕೆ ಸಹ ಒಂದು ಒಳ್ಳೆಯದು ಅಂತ ನಾವು ಪತ್ರೊಡೆಯನ್ನು ತಿಂತೇವೆ.
ಖಂಡಿತವಾಗ್ಲೂ ಇಷ್ಟೆಲ್ಲ ಕೇಳಿದ ಮೇಲೆ ನಿಮಗೂ ತಿನ್ನಬೇಕು ಅಂತ ಖಂಡಿತ ಆಸೆ ಆಗಿರುತ್ತೆ. ಯಾವತ್ತಾರು ಒಂದಿನ ನೀವು ಉಡುಪಿಗೆ ಹೋದಾಗ ಖಂಡಿತವಾಗ್ಲೂ ಟ್ರೈ ಮಾಡಬೇಕು ಫ್ರೆಂಡ್ಸ್.